Balan. I'm the Managing Director of Dindigul Thalappakatti. Today is a special day for us. Today we are going to start a Legendary Express, which is going to travel across India, 1500 kilometers for next 10 days. I think more of this, I think our CPO Sundar will talk about it.
So ಎಲ್ರಿಗೂ ನಮಸ್ಕಾರ. Today is actually Kannada, English?
Kannada, Kannada sir.
Kannada, okay. So ಇವತ್ತು ಒಂದು ದೊಡ್ಡ ಹೊಸದಾಗಿ ಒಂದು ಪ್ರೋಗ್ರಾಮ್ ಒಂದು ಶುರು ಮಾಡ್ತಾ ಇದ್ದೀವಿ. ದಿಂಡಿಗಲ್ ತಲಪ್ಪಾಕಟ್ಟಿ ನಾವು 1957 ನಮ್ಮ MD ನಮ್ಮ ತಾತ ಶುರು ಮಾಡಿದ್ರು.
ನಾಗಸ್ವಾಮಿ ನಾಯ್ಡು ಅಂತ ಅವ್ರ ಹೆಸರು. ಸೊ ಇದು ಥರ್ಡ್ ಜನ್ರೇಷನ್, ನಮ್ಮ MD sir ಅವರು ಇದು ಥರ್ಡ್ ಜನ್ರೇಷನ್ ಅವರು ಇದು ಮಾಡ್ತಾ ಇದೆ. 107 ಔಟ್ಲೆಟ್ಸ್ ನಮ್ಮ ಪ್ರಪಂಚದಲ್ಲಿ ಪೂರ್ತಿದೆ. ಪ್ರಪಂಚದಲ್ಲಿ ನಮ್ಮದು 107 ಔಟ್ಲೆಟ್ಸ್ ಇದೆ. ಬೆಂಗಳೂರಲ್ಲಿ ಮಾತ್ರ ನಾವು 18 ಔಟ್ಲೆಟ್ ಇದೆ ನಮ್ಮದು. ಸೊ ಎವ್ರಿ ಮಂತ್ ನಾವು ನೋಡಿದ್ರೆ, every month we always do something new. So starting from April ಅಂತ ನೋಡಿದ್ರೆ, we always do beverages, unlimited paratha festival, Great Indian Biryani festival, iftar, dosa parotta festival, ಈಗ ಸೂಪರ್ ಸ್ಟಾರ್ಟ್ ಅಂತ ನಡೆಸ್ತಾ ಇದ್ದೀವಿ. So we do everything new every month so that the customers are actually liking and coming to us. ಅದನ್ನೇ ಇದು ನಮ್ಮದು ಇದು, because customer want something new always. ಅದಕ್ಕೋಸ್ಕರ ಹಿಂಗೆ ನಾವು ಮಾಡ್ತಾ ಇದ್ವಿ. ಈಗ Legendary Express, so first time ನಾವು ಈ ಥರ ಒಂದು ಟ್ಯಾಬ್ಲೋ ಥರ ಒಂದು ಮಾಡಿಸಿ ನಾವು ಶುರು ಮಾಡ್ತಾ ಇದ್ದೀವಿ. This actually gonna start from Bengaluru. ನಮ್ಮ ಬೆಂಗಳೂರಿಂದ ಶುರುವಾಗಿ ಇದು ಗೋನ ಟ್ರಾವೆಲ್ ಅಪ್ರಾಕ್ಸಿಮೇಟ್ಲಿ 13 ಸಿಟಿ ಟ್ರಾವೆಲ್ ಮಾಡ್ತಾ ಇದೆ. ಇಲ್ಲಿಂದ ಹೊಸೂರು, ಹೊಸೂರಿಂದ ಸೇಲಮು, ಸೇಲಮಿಂದ ಕೊಯಮತ್ತೂರು, ಕೊಯಮತ್ತೂರಿಂದ ಮಧುರೈ, ಮಧುರೈಯಿಂದ ದಿಂಡಿಗಲ್, ತಿರುಚಿ, ಅಲ್ಲಿಂದ ಪಾಂಡಿಚೇರಿ ಹೋಗ್ತಾ ಇದೆ, ಅಲ್ಲಿಂದ ending in Chennai. This is the plan. So ಈ ಪ್ರಮೋಷನ್ ಏನೋ ಒಂದು ವ್ಯತ್ಯಾಸವಾಗಿ ಏನು ಮಾಡ್ತಾ ಇದೆ ಅಂದರೆ, we have to spot ಅದೇನಂದ್ರೆ, Legendary Express is travelling across 1500 kilometers. ಅದರಲ್ಲಿ customers, what they can do, they have to spot the Legendary Express, click a selfie and click selfie ಮಾಡಿ, ನಾವು ವಿಡಿಯೋ ಚೆನ್ನಾಗಿ ಒಂದು ವಿಡಿಯೋ ಮಾಡಿಸಿ, ಅವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಿ, ಮಿನಿಮಮ್ ಒಂದು 50 ಲೈಕ್ಸ್ ಬಂದರೆ ಅವ್ರಿಗೆ ಫ್ರೀ ಬಿರಿಯಾನಿ ಕೊಡ್ತೀವಿ. So any customers actually clicking, putting across the social media, ಅವ್ರು ಹಾಕ್ಸಿ ಒಂದು 50 ಲೈಕ್ಸ್ ಮೇಲೆ ಬಂದರೆ ಅವ್ರಿಗೆ ಫ್ರೀ ಬಿರಿಯಾನಿ ಕೊಡ್ತೀವಿ. This a competition ಒಂದು ಮಾಡ್ತಾ ಇದ್ದೀವಿ. Apart from this, bucket of celebration ಅಂದ್ರೆ ಏನು? If you actually look at ಈ ಸೀಸನ್ ನೋಡಿದ್ರೆ ಬರೀ ಹಾಲಿಡೇಸ್ ಬರುತ್ತೆ. ಸೊ ಕ್ರಿಸ್ಮಸ್, ನ್ಯೂ ಇಯರ್ ಮತ್ತೆ ಸಂಕ್ರಾಂತಿ. ಸೊ ಮೂರು ಸೀಸನ್. ಇವತ್ತು 22ನೇ ತಾರೀಕಿನ ಶುರು ಮಾಡಿ 15 ತಾರೀಕುವರೆಗೆ ನೋಡಿದ್ರೆ ಬರೀ ಫೆಸ್ಟಿವಲ್ ಬರುತ್ತೆ. ಸೊ ಈ ಫೆಸ್ಟಿವಲ್ ಅಲ್ಲಿ biryani festival, without biryani there is no festival. So ಅದಕ್ಕೋಸ್ಕರ ನಾವು ಬಕೆಟ್ ಬಿರಿಯಾನಿ ಅಂತ ಇದು ಶುರು ಮಾಡಿದ್ವಿ. ಈ ಬಕೆಟ್ ಬಿರಿಯಾನಿಯಲ್ಲಿ ಮೂರು ಟೈಪ್ ಬರುತ್ತೆ. ಫಸ್ಟ್ ಒಂದು ಜಂಬೋ ಬಕೆಟ್, ಒಂದು ಮೂರರಿಂದ ನಾಲ್ಕು ಜನ ಊಟ ಮಾಡ್ಬೋದು. ಇನ್ನೊಂದು ಫ್ಯಾಮಿಲಿ ಬಕೆಟ್, ಆರರಿಂದ ಏಳು ಜನ ಊಟ ಮಾಡ್ಬೋದು. ಇನ್ನೊಂದು ಪಾರ್ಟಿ ಬಕೆಟ್, ಎಂಟರಿಂದ 10 ಜನ ಅದು ಊಟ ಮಾಡ್ಬೋದು. ಸೊ ಅದರಲ್ಲಿ ಸ್ಟಾರ್ಟ್ರು, ಜ್ಯೂಸಸ್ಸು, ಬಿರಿಯಾನಿ, ಮೊಟ್ಟೆ ಎಲ್ಲ ಅಲ್ಲಿ ಸೇರಿಸಿ ಬರುತ್ತೆ. ಸೊ ಮಿನಿಮಮ್ ಸ್ಟಾರ್ಟಿಂಗ್ 800 ರೂಪಾಯಿಂದ ಆಗುತ್ತೆ, ಮ್ಯಾಕ್ಸಿಮಮ್ 3400 ತನಕ ಹೋಗುತ್ತೆ. So that is the price. So ಮೂರು ವೆರೈಟಿ, ಚಿಕನ್ನು, ಮಟನ್ನು, ಬಿರಿಯಾನಿ ಎಲ್ಲ ಅದರಲ್ಲಿ ಬರುತ್ತೆ. So that is the offer. ಆ ಆಫರ್ 20ನೇ ತಾರೀಕು ಶುರು ಆಗುತ್ತೆ. That offer is actually starting on the 20th of this month and 15 ತಾರೀಕುವರೆಗೆ ಅದು ಹೋಗುತ್ತೆ. ಸೊ ಅದು the offer. So ಈ ಆಫರ್ ನಾವು ಕಸ್ಟಮರ್ಗೋಸ್ಕರ ಬಿಟ್ಟಿದ್ದೀವಿ. Whenever we gives offer like this, we get a fantastic response. ನಾವು ಕಸ್ಟಮರ್ ತುಂಬ ಇಷ್ಟಪಟ್ಟು ಅದು ತಿಂತಾರೆ. ಯಾಕಂದ್ರೆ ನಮ್ದು ಬಿರಿಯಾನಿ ಬೇರೆ ಬಿರಿಯಾನಿ ಥರ ಇಲ್ಲ. ನಮ್ದು ಮಾಡೋದು ಸೀರಗ ಸಂಬಾದಲ್ಲಿ ನಾವು ಮಾಡ್ತಾ ಇದೀವಿ. ಮಿಕ್ಕಿರೋರೆಲ್ಲ ಅವರು ಬಾಸ್ಮತಿ ರೈಸಲ್ಲಿ ಮಾಡ್ತಾರೆ. ನಮ್ದು ನೋಡಿದ್ರೆ ಅದು ಸೀರಗ ಸಂಬ, ಅದು ಸಣ್ಣದು. ಯಾಕಂದ್ರೆ ನಮ್ಮ ಕರ್ನಾಟಕ ಜನರಿಗೆ, ನಮ್ಮ ರಾಜ್ಯ ಜನರಿಗೆಲ್ಲ ಗೊತ್ತು, ನಮ್ಮ ದೊನ್ನೆ ಬಿರಿಯಾನಿ, ನಮ್ಮದು ಸೀರಗ ಸಂಬ ರೈಸ್ ಅಂದರೆ ಎಲ್ಲರಿಗೂ ಗೊತ್ತು. ನಾವೆಲ್ಲ ದೊಡ್ಡ ರೈಸ್ ನಾವು ತಿನ್ನಲ್ಲ, ಚಿಕ್ಕದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಆ ಮಸಾಲ ಚೆನ್ನಾಗಿ ಸೇರಿಸ್ಕೊಂಡು ಒಳ್ಳೆ ಒಂದು ವಾಸನೆ ಬರುತ್ತೆ. ಅದಕ್ಕೋಸ್ಕರ ನಾವು ಈ ಸೀರಗ ಸಂಬ ರೈಸಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮದು ಬಿರಿಯಾನಿನೇ ಡಿಫ್ರೆಂಟು. ನಮ್ಮ ಕಡೆ ಸಿಕ್ಕಾಪಟ್ಟೆ ಒಂದು ಸ್ಟಾರ್ಟರ್ಸ್ ವೆರೈಟಿ ಇದೆ, 50 ಮೇಲೆ ಒಂದು ಸ್ಟಾರ್ಟರ್ಸ್ ವೆರೈಟಿ, ಹೊಸ ಹೊಸ ಸ್ಟಾರ್ಟರ್ಸ್ ನಾವು ಬಿಟ್ಟಿದ್ದೀವಿ. ಈ ಆಫರ್ ಬಿಟ್ಟು ಈ ಕ್ರಿಸ್ಮಸ್, ನ್ಯೂ ಇಯರ್ ಮತ್ತು ಸಂಕ್ರಾಂತಿ ಈ ಹಾಲಿಡೇ ಸೀಸನಲ್ಲಿ ಕಸ್ಟಮರ್ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಅದಕ್ಕೋಸ್ಕರ ಈ ಆಫರ್ ಬಿಟ್ಟಿದ್ದೀವಿ. ಸೊ ಜನರು, ಗ್ರಾಹಕರು ಎಲ್ಲರೂ ಈ ಮತ್ತೆ ಫುಲ್ ಸಪೋರ್ಟ್ ಮಾಡಿ ಈ ಆಫರ್ಗೆ ಒಂದು ಸಕ್ಸಸ್ ಮಾಡ್ಬೋದು ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ಹತ್ರ ಒಂದು 25 ವೆರೈಟೀಸ್ ವೆಜ್ ಇದೆ ಸರ್. ನಾವು ಮೀಲ್ಸ್ ನೋಡಿದ್ರೆ ನಮ್ಮದು 100% ವೆಜ್ ಮೀಲ್ಸ್ ಇದೆ. ಸೊ ಒಂದು 13 ಐಟಮ್ಸ್, ಸ್ಟಾರ್ಟಿಂಗ್ ಒಂದು ಪೊಡಿಯಿಂದ ತುಪ್ಪ ಇಂದ ಶುರು ಮಾಡಿ ಪಪ್ಪು, ಟಿಪಿಕಲ್ ಆಂಧ್ರ ಸ್ಟೈಲಲ್ಲಿ ನಮ್ಮದು ವೆಜ್ ಮೀಲ್ಸ್ ಇದೆ ಸರ್. ಸೊ ಅದು ಇದೆ ವೆಜ್. ಅದು ಬಿಟ್ಟರೆ ಪನ್ನೀರು, ಮಶ್ರೂಮು ಅದೆಲ್ಲ ಸೇರಿಸಿ ಒಂದು 25 ವೆರೈಟೀಸ್ ನಾವು ಇಟ್ಟಿದೆ. ಸ್ಟಾರ್ಟರು, ಗ್ರೇವಿಗಳು ಅದೆಲ್ಲ ಸೇರಿಸಿ ಇದೆ. ಮತ್ತು ದೋಸೆ ಪರೋಟಾವು ಇದೆ ನಮ್ಮ ಹತ್ರ. ಸೊ ವೆಜ್ ನಮ್ಮದು 25% ನಮ್ಮ ಮೆನು ಬರೀ ವೆಜ್ ಐಟಮ್ಸ್ ಇದೆ ಸರ್.